ಪ್ರತಿಯೊಂದು ಕ್ಯಾಟಗರಿಯಲ್ಲಿ ನಮ್ಮಲ್ಲಿ ಯಾರು ಸೆಮಿಫೈನಲ್ ಮಾಡಿದ್ರೆ, ಫೈನಲ್ ಮಾಡಿದ್ರೆ ಅಥವಾ ಚಾಂಪಿಯನ್ಶಿಪ್ಸ್ ಗೆದ್ರೆ ಅವ್ರಿಗೆ ಒಂದು ಧನ ಸಹಾಯ ಮಾಡ್ತಾ ಇದೀವಿ. ಪ್ರತಿ ವರ್ಷನೂ ಒಂದು ಪ್ರೋತ್ಸಾಹ ಧನ ಥರ ಕೊಡ್ತಾ ಇದೀವಿ. ನಾವು ಒಂದು ಇದು ಮಾಡ್ಕೊಂಡಿದ್ದೀವಿ, ಒಂದು ಸಿಸ್ಟಮ್ ಪ್ರಕಾರ ಈ ಟೂರ್ನಮೆಂಟ್ ಗೆದ್ದವರಿಗೆ ಇಷ್ಟಿಷ್ಟು ಕೊಡಬೇಕು ಅಂತ. ಅದನ್ನ ನ್ಯಾಷನಲ್ ಟೂರ್ನಮೆಂಟ್ ಇರ್ಬೋದು, ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಇರ್ಬೋದು, ಅದ್ರ ಪ್ರಕಾರ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಅಥವಾ ಜನವರಿ ತಿಂಗಳಲ್ಲಿ ಅದ್ರ ಪ್ರಕಾರ ಏನಿದೆ ಅದ್ರ ಪ್ರಕಾರ ಹೆಚ್ಚು ಕಮ್ಮಿ ಪ್ರತಿ ವರ್ಷ ಹೆಚ್ಚು ಕಮ್ಮಿ 12ರಿಂದ 15 ಲಕ್ಷ ರೂಪಾಯಿ ನಾವು ಬರೀ ಅದಕ್ಕೋಸ್ಕರ ಮೀಸಲಾಗಿಟ್ಟಿರ್ತೀವಿ.
ಅಪಾರ್ಟ್ ಫ್ರಮ್ that ನಾವು ಡಿಸ್ಟ್ರಿಕ್ಕಿಂದ ಪಿಕ್ ಮಾಡಿ ಇಲ್ಲಿ ಫ್ರೀ ಕೋಚಿಂಗು ಪ್ರೊವೈಡ್ ಮಾಡ್ತೀವಿ.
ಓಕೆ ಓಕೆ, ಆ ಥರ.
ಅವರು ಯಾವಾಗ ಡಿಸ್ಟ್ರಿಕ್ ಅವ್ರು ಕಳಿಸಿದ್ರೆ ಅವರಿಗೆ ಫ್ರೀ ಕೋಚಿಂಗ್ ಕೊಡ್ತೀವಿ.
ಹಾಂ ಹಾಂ.
ನಮಗೆ ಡಾಮೆಟ್ರಿ ಇದೆ, ಅಲ್ಲಿ ಸ್ಟೇ ಮಾಡಲಿಕ್ಕೂ ಫೆಸಿಲಿಟಿ ಇದೆ, ಅದು ಕೊಡ್ತಾ ಇದ್ದೀವಿ.
ಓಕೆ ಓಕೆ ಓಕೆ. ಅಂದರೆ ಇಷ್ಟು ಜನಕ್ಕೆ ಅಂತ ರಿಸಲ್ಟ್ ಏನಾದರೂ ಇದೆಯಾ ಇಲ್ಲಾಂದರೆ?
ಸ್ಪೆಸಿಫಿಕ್ ಆಗಿಲ್ಲ ಆ ಥರ ಏನು.
Okay
ನಮ್ಮಲ್ಲಿ 44 ಮೆನ್ಸ್ ಕೆಪಾಸಿಟಿ ಇದೆ, 22 ವಿಮೆನ್ಸ್ ಕೆಪಾಸಿಟಿ ಇದೆ ಡಾಮೆಟ್ರಿಯಲ್ಲಿ.
okay
so ಯಾರು ಒಳ್ಳೆ ಟ್ಯಾಲೆಂಟೆಡ್ ರೂರಲ್ ಸೆಕ್ಟ್ರಿಂದ, ಡಿಸ್ಟಿಕ್ ಲೆವೆಲಿಂದ ಆ ಥರದವರಿಗೆ ಇದ್ದಾರೆ.
talented. Okay
ನಮ್ಮಲ್ಲೂ ಬೇರೆ ಬೇರೆ ಜಿಲ್ಲೆಗಳಿಂದ ಇದ್ದಾರೆ, 7-8 ಮಕ್ಕಳಿದ್ದಾರೆ.
okay
ಕೆಲವೊಬ್ಬರಂತೂ ತುಂಬ ವರ್ಷದಿಂದ ಇದ್ದಾರೆ.
okay.
ಇವತ್ತು ಅದೇ ಇಂಡಿಯಾದಲ್ಲಿ ನಂಬರ್ 2 ಇದ್ದಾನೆ ಭಾರ್ಗವ್ ಅಂತ, ಮೈಸೂರವನವನು.
ಹ್ಞೂ ಹ್ಞೂ.
ಆ್ಯಕ್ಚುಲಿ ಅವನು ನಮ್ಮಲ್ಲೇ ಇವಾಗ he's moved to Hyderabad, but ಅವ್ನು ನಮ್ಮಲ್ಲಿ ಹೆಚ್ಚು ಕಮ್ಮಿ 7-8 ವರ್ಷ ನಮ್ಮಲ್ಲೇ ಇದ್ದ.
ಓಕೆ
ಅವನಿಗೆ ಪೂರ್ತಿ provided him completely free coaching, free accommodation, everything.
Okay. So ಅವ್ರ ಎಜುಕೇಷನ್ನು ಇರೋದಿಲ್ಲ.
Sir, most of the people who are into badminton ಯಾರೂ ಸ್ಕೂಲು ಕಾಲೇಜಿಗೆ ಹೋಗಲ್ಲ ಸರ್. ಎಲ್ಲರೂ ಡಿಸ್ಟೆನ್ಸ್ ಎಜುಕೇಷನಲ್ಲೇ ಮಾಡೋದು, ಬರೀ ಹೋಗಿ ಎಕ್ಸಾಮ್ ಬರ್ದು ಬರ್ತಾರಷ್ಟೇ.
Open school.
ಹಾಂ, ಹಾಗೆ ಕೇಳಿದ್ದು. ಅವ್ರ ಎಜುಕೇಷನ್ ಹೇಗೆ ಬಿಟ್ಟು ಕಂಪ್ಲೀಟಾಗಿ ಬಿಟ್ಟಿರ್ತಾರ ಅಂತ ಕೇಳಿದ್ದು.
ಇಲ್ಲ ಇಲ್ಲ, ಬಿಡಲ್ಲ. They join university.
ಬಿಡಲ್ಲ, Exam ಬರೆಯಕ್ಕೆ ಹೋಗ್ತಾರಷ್ಟೇ. For the other open school ಬಹಳಷ್ಟು ಅಕಾಡೆಮಿಗಳು ಡೈರೆಕ್ಟ್ ಟೈಅಪ್ ಮಾಡ್ಕೊಂಡಿರ್ತಾರೆ.
Okay okay okay.
We are tied up with Jain College.
Yeah, ಅದೇ ಗೊತ್ತಾಯ್ತು.
ನಾವು refer lot of people to Jain ಅಂದ್ರೆ ಡೈರೆಕ್ಟ್ ಆಗಿ ಏನಿದೆ ಇಲ್ಲಿ ಬರ್ತಾರೆ, ಅಕಾಡೆಮಿಲಿ ಆಡ್ತಿರ್ತಾರೆ, ಅಲ್ಲಿ ಹೋಗ್ತಾರೆ, ಎಕ್ಸಾಮಿನೇಷನ್ ಬರ್ದು ಬರ್ತಾರೆ.
Lakshya Sen also, right from his childhood, he has trained here in our courts.
Okay.
PP ಬ್ಯಾಂಡ್ನಲ್ಲಿ ಇಲ್ಲೇನೆ ಟ್ರೈನಿಂಗ್ ಆಗಿ he has reached, I think ಮೊನ್ನೆ ಒಲಿಂಪಿಕ್ಸ್ನಲ್ಲೂ he came almost ಚಾನ್ಸ್ ಇತ್ತು.
ಅದು ಮಾಡಿದ್ರು, ಹೌದು ಹೌದು.
Unfortunately he was not able to win the last match.
S.
ಸೆಮಿಫೈನಲ್ಸ್ನಲ್ಲಿ he lost.
ಹೌದು.
And we are felicitating in this tournament. ಇವಾಗ ಟೂರ್ನಮೆಂಟ್ ಜೊತೆನಲ್ಲಿ 1997 ಇಂದ ಗೆದ್ದವ್ರಿಗೆ we are providing
Kannada Kannada ಅದು 1997ರಲ್ಲಿ ನಮ್ದು ಈ ಬಿಲ್ಡಿಂಗ್ ಬಂದಿತ್ತು.
ಓಕೆ.
ಸೊ ಆ ಬಿಲ್ಡಿಂಗ್ ಬಂದ ನಂತರ ನಮ್ಮ ರಾಜ್ಯದಿಂದ ಪ್ರತಿನಿಧಿಸುತ್ತಾ ಯಾರ್ಯಾರು ನ್ಯಾಷನಲ್ ಚಾಂಪಿಯನ್ಸ್ ಆಗಿದ್ದಾರೆ ಅವರುಗಳಿಗೆ ಒಂದು ಸುಮ್ಮನೆ ಒಂದು ಸುಮಾರು ಟೈಮ್ ಒಂದು
Top achievers.
ಸನ್ಮಾನ.
ಫೆಲಿಸಿಟೇಟ್ ಸನ್ಮಾನ ಮಾಡುವ ಅಂತ. ಅದು 19ನೇ ತಾರೀಕು ಟೀಮ್ ಚಾಂಪಿಯನ್ಶಿಪ್ಸ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ, ಆ ಟೈಮಲ್ಲಿ ಅವ್ರಿಗೆ ಒಂದು ಸನ್ಮಾನ ಮಾಡೋಣ ಅಂತ.
All category or only men and women?
ಅಲ್ಲ, men and women senior category.
O.
ಯಾಕಂದ್ರೆ ಹೆಸರುಗಳು ಓದ್ಬೇಕಾ? 10-12 ಜನ ಬೇಡ ಅಲ್ಲ?
ಈವ್ನಿಂಗ್ ಏನಾದರೂ?
ಇಲ್ಲ, ಬೆಳೆ ಒಂದು 12, because 10 ಗಂಟೆಗೆ ಫೈನಲ್ ಶುರು ಆಗುತ್ತೆ.
ಮಧ್ಯಾಹ್ನ.
ಇದು ಬೆಸ್ಟ್ ಆಫ್ 7 ಮ್ಯಾಚಸ್. ಅದು ಸ್ಪೆಸಿಫಿಕ್ ಕರೆಕ್ಟ್ ಟೈಮ್ ಹೇಳೋಕ್ಕಾಗಲ್ಲ.
ಓಕೆ.
ಒಂದು 12:30ರಿಂದ 1 ಗಂಟೆ ಮಧ್ಯದಲ್ಲಿ ಆಗ್ಬೋದು.
ಬೇರೆ. ಓಕೆ.
ಈ ಮ್ಯಾಚ್ ಮುಗಿದ ಕೂಡಲೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗಿಂತ ಮುಂಚೆ ಒಂದು 15-20 ನಿಮಿಷ ಆ ಟೈಮಲ್ಲಿ.
ಗೊತ್ತಾಯ್ತು.
ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ ಬ್ರಾನ್ಸ್ ಗೆದ್ದವರಿಗೂ ಕೊಡ್ತಾ ಇದ್ದೀವಿ. ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ ಬ್ರಾನ್ಸ್ ಯೂತಲ್ಲಿ ಅವರೊಬ್ಬರನ್ನ ಎಕ್ಸ್ಟ್ರಾ ಸೇರಿಸಿದ್ದೀವಿ, ಅದರ್ ದ್ಯಾನ್ the seniors.
ಓಕೆ. okay.
ಎರಡು ಮೂರು ಟಾಪ್ ಹೆಸರುಗಳು ಹೇಳ್ತೀರ ಅದರಲ್ಲಿ.
ಅರವಿಂದ್ ಭಟ್, ಅಶ್ವಿನಿ ಪೊನ್ನಪ್ಪ, ಈಚೆ ಮೊನ್ನೆ ಡಬಲ್ಸ್ ಚಾಂಪಿಯನ್ಸ್ ಆಗಿದ್ರು ಅಶ್ವಿನಿ ಭಟ್ ಮತ್ತೆ ಶಿಖಾ ಗೌತಮ್ ಅಂತ. ಮಿಥುನ್ ಮಂಜುನಾಥ್ ಅಂತ ಪೂನಾದಲ್ಲಿ ನ್ಯಾಷನಲ್ ಚಾಂಪಿಯನ್ಶಿಪ್ಸ್ ಗೆದ್ದಿದ್ರು.
ಇದು ಏಷ್ಯನ್ ಗೇಮ್ಸ್ ಮೇಲೆ.
ಪ್ರಕಾಶ್ ರಾಜ, ಕುಶಾಲ್ ರಾಜ್ ಅಂತ ಪೂನಾದಲ್ಲಿ ನ್ಯಾಷನಲ್ ಚಾಂಪಿಯನ್ಶಿಪ್ಸ್ ಗೆದ್ದಿದ್ರು. ಮತ್ತು ನಮ್ಮೊಬ್ಬ ಜೂನಿಯರ್ ಪ್ಲೇಯರ್ ಆಯುಷ್ ಶೆಟ್ಟಿ ಅಂತ, ಅವನು ಬ್ರಾನ್ಸ್ ಮಾಡಿದ್ದ ವರ್ಲ್ಡ್ ಜೂನಿಯರ್ ಚಾಂಪಿಯನ್ಶಿಪ್ಸ್ ಅಲ್ಲಿ. ಅವನು ಇವಾಗ is playing for ರೈಲ್ವೇಸ್ನ.
ಓಕೆ.
ಇವನ್ ಮಿಥುನ್ ಮಂಜುನಾಥ್ನ ಈಗ ಆಕ್ಚುಲಿ ಪೂರಾ ರೈಲ್ವೇಸ್ ಟೀಮ್ ಪೂರ್ತಿ ನಮ್ಮ ಕರ್ನಾಟಕದ ಹುಡುಗರೇ ಇರೋದಲ್ಲಿ. ಎಲ್ಲ ಟಾಪ್ ಪ್ಲೇಯರ್ಗಳೆಲ್ಲ ಆಯುಷ್ ಶೆಟ್ಟಿ, ಮಿಥುನ್ ಮಂಜುನಾಥ್, ಸಾಯಿ ಪ್ರತೀಕ್ ಅವರೆಲ್ಲರೂ ನಮ್ಮ ಕರ್ನಾಟಕಕ್ಕೆ ಆಡ್ತಿದ್ದಂಥ ಮಕ್ಕಳೇ ಅವರೆಲ್ಲ. ಇವಾಗೆಲ್ಲ ಅಲ್ಲಿ ರಿಕ್ರೂಟ್ಮೆಂಟ್ ಆಗಿದೆ, ಎಲ್ಲ ರೈಲ್ವೇಸಿಗೆ ಆಡ್ತಾ ಇದ್ದಾರೆ. ನನ್ನ ಹೆಸರು ವಿಶ್ವಾಸ್ ಅಂತ. ಇಲ್ಲಿ ಕರ್ನಾಟಕ Badminton ಸಂಸ್ಥೆಯಲ್ಲಿ Badminton ಡೆವಲಪ್ಮೆಂಟ್ ಚೇರ್ಮನ್ ಆಗಿದ್ದೀನಿ. ಇದು 77ನೇ Interzonal and 86th National Badminton Championships ಇದು. ಇದರಲ್ಲಿ 456 ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಇವರಿಗೆ ಪ್ರತಿಯೊಂದು ಊಟದ ವ್ಯವಸ್ಥೆ, ಅಕಾಮಿಡೇಷನ್ ವ್ಯವಸ್ಥೆ, ಹೋಗೋ ಬರೋದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಪ್ರತಿಯೊಂದು Karnataka Badminton Association ಇಂದ ಕಲ್ಪಿಸ್ಕೊಡ್ತಾ ಇದ್ದೀವಿ. ಇಲ್ಲಿ ಬರುವಂಥ ಎಲ್ಲ ಇಲ್ಲಿ ಸಿಂಗಲ್ಸು, ಡಬಲ್ಸು, ಮಿಕ್ಸ್ ಡಬಲ್ಸು ಎಲ್ಲ ಇವೆಂಟ್ಗಳಲ್ಲೂ ಪಂದ್ಯಾವಳಿಗಳು ನಡೀತಾ ಇದ್ದಾವೆ. ಇದು 7 ದಿನಗಳ ಕಾಲ ನಡೆಯುವಂತಹ ಪಂದ್ಯಾವಳಿ. ಸೊ ಈಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ವ್ಯವಸ್ಥೆಗಳು ಆಗಿದ್ದಾವೆ. ಸೊ ನಾಳೆಯಿಂದ ಪಂದ್ಯಾವಳಿಗಳು ಶುರುವಾಗುತ್ತೆ. ಈ ಪಂದ್ಯಾವಳಿಯ ಒಟ್ಟು ಮೊತ್ತ 1.5 ಕೋಟಿ. ಇದರಲ್ಲಿ 50 ಲಕ್ಷ ಮೊತ್ತವನ್ನ ಪ್ರೈಸ್ ಮನಿಯಾಗಿ ಕೊಡ್ತಾ ಇದ್ದೀವಿ. ಇದರಲ್ಲಿ 40 ಲಕ್ಷ ಇಂಡಿವಿಜುವಲ್ ಇವೆಂಟಿಗೆ ಹೋಗುತ್ತೆ, 10 ಲಕ್ಷ ಟೀಮ್ ಇವೆಂಟಿಗೆ ಹೋಗುತ್ತೆ. 456 ಪಾರ್ಟಿಸಿಪೆಂಟ್ಸ್ ಇದ್ದಾರೆ. 36 ರಾಜ್ಯ ಜಿಲ್ಲಾಡಳಿತ ಕೇಂದ್ರಗಳಿಂದ ಇಲ್ಲಿಗೆ ಪಾರ್ಟಿಸಿಪೆಂಟ್ಸ್ ಬರ್ತಾ ಇದ್ದಾರೆ. 19ನೇ ತಾರೀಕು ಟೀಮ್ ಇವೆಂಟ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. 24ನೇ ತಾರೀಕು ಇಂಡಿವಿಜುವಲ್ಸ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಬಟ್ ನಾವು ಬಹಳ ವ್ಯಕ್ತಿಗಳಿಗೆಲ್ಲ ಹೇಳಿದ್ದೀವಿ, ಮಿನಿಸ್ಟರ್ಗಳಿಗೆಲ್ಲ ಹೇಳಿದ್ದೀವಿ. ಬಟ್ ಅವರು ಸೆಷನ್ ನಡೀತಿರೋದ್ರಿಂದ ಇನ್ನೂ ಯಾರೂ ಕನ್ಫರ್ಮ್ ಮಾಡಿಲ್ಲ. ಬಟ್ ಅವರೇನೋ ಬರ್ತಾರೆ ಅಂತ ಅನ್ಕೊಂಡಿದ್ದೀವಿ.